ಚರಂಡಿ ಚರಂಡಿ. ಹೌದು, ಏನು ನಮ್ಮ ಸರೋಜಮ್ಮನು ಯಾನಿಟಿ ಬ್ಯಾಗ್ ತೆಗ್ದಾಕೊಂಡು ಓಡಾಡಂಗಾಗ್ಬಿಟ್ಟವಳೆ? ಏನಮ್ಮ ಸರೋಜಮ್ಮ, ಇಷ್ಟೊಂದು ಅಪ್ಡೇಟ್ ಆಗ್ಬಿಟ್ಟಿದ್ಯಾ?
ಏನೇ ಅಪ್ಪೇಟು ಹಂಗಂದ್ರೇನೆ?
ಏನು ಜಾಸ್ತಿ ಯಾನಿಟಿ ಬ್ಯಾಗ್ ಎಲ್ಲ ತಗ್ಲಾಕೊಂಡು ಓಡಾಡ್ತಾ ಇದೀಯ, ಏನಮ್ಮ ಅಂತಂದೆ.
ಓ, ಅದೇನು ಯಾರಟಿ ಬ್ಯಾಗ್ ತಗ್ಲಾಕೊಂಡು ಓಡಾಡ್ಕೊಡ್ತೀನೋ?
ಓಡಾಡಮ್ಮ ಓಡಾಡು. ದೊಡ್ಡ ಯಜಮಾನಿ ನೀನು, ಪಾಪ ಓಡಾಡ್ತಿದ್ರ ಆತದ?
ಅದೇ ಅದೇ. ಹ್ಞೂ ಲೇ, ನಮ್ದು ಫ್ಯಾಕ್ಟ್ರಿ ಓಪನ್ ಆಗ್ತದೆ, ಪೂಜೆಗೆಲ್ಲ ಬಂದ್ಬಿಟ್ರೆ. ಲೇ, ಎಲ್ಲ ನಿಮ್ಮ ಅಣ್ಣ?
ಎಲ್ಲ ನಿಮ್ಮ ಅಣ್ಣ? ಶರಣ್ಯ, ಎಲ್ಲ ನಿಮ್ಮ ಅಣ್ಣ? ಥು, ಥು. ನಾನು ಆವಾಗಿಂದ ಒಳ್ಳೆ ಮಾತನ್ನ ಮಾತಾಡಿಸ್ತಾ ಇದ್ದೀನಿ, ತೂ ತೂ ಅಂತ ಇದೀಯಾ? ಥೂ ಅಂತೀಯ, ಥೂ ಅಂತೀಯ, ಥೂ ಅಂತೀಯ, ಥೂ ಅಂತೀನಿ, ಥೂ ಅಂತೀನಿ, ಥೂ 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 ಅಂತ. ಥೂ. ಅಯ್ಯೋ, ಯಾಕೋ ಶಂಕರ? ತಿರ್ಗಾ ಅಳ್ತಾ ಇದ್ಯಾ? ಥು, ಥು, ಥು. ಅಳ್ತಾ? ಅಣ್ಣಯ್ಯ, ಅಣ್ಣಯ್ಯ.
ಲೇ ಆಶಂಕರ, ಬಿಡ್ತೀನಿ ನೋಡ್ಕ, ನಿಂಕ ಬಲ್ಕೊಬ್ಬಲ ನಿಂಕಲೇ. ಅವ್ರು ನಮ್ ನೆಂಟ್ರಾಗೋರು.
ನಮ್ಗೂ ನೆಂಟ್ರಾಗೋರೆ, ಬಾಯಿ ಮುಚ್ಚಂದಿಡು. ಓ, ನಿನ್ ಕೊಬ್ಬರಿಕಾಯಿ ಅಲ್ಲ, ನೆಂಟ್ರು.
ಬೀಳ್ತಾವ ನಿನ್ ಕೇಟ್ಗಳ, ಹೊಡಿಬೇಡ, ಸುಮ್ಮನೆ ಅವಳಿನ ಮಗುವ.
ಆಲಾಗೋಗಲೇ, ಆಲಾಗೋಗಲೇ, ಯಾದಿ ತಿಂತೀರ? ಹೋಗಲೇ, ಆಲಾಗೆ ನಾಟವಾಗ ಹೋಗು. ಯಾರನ್ನ ಅಂತ ಹೇಳೋದು? ಯಾರನ್ನ ಅಂತ ಹೇಳೋದು ನೀನ? ನಿನ್ನಿನ್ನಲೇ ಆದಿ ತಿಂತೀರ, ಗೂಬೆ ಚಂಕಳ, ನಾಯಿ ಚಂಕಳ, ಕೋತಿ ಚಂಕಳ, ನಿನ್ನಿನ್ನೇ ಅಂತ ಹೇಳೋದು ನಾನು. ಥು! ತಿರ್ಗಾ ಉಯ್ತಾ ಇದೆಯಾ ನಂಗೆ ಎಂಚಿಲ? ತಿರ್ಗಾ ಉಯ್ತು, ತಿರ್ಗಾ ಉಯ್ತಾ ಇದೆಯಾ? ತಿರ್ಗಾ ಉಯ್ತಾ ಇದೆಯಾ? ತಿರ್ಗಾ ಉಯ್ತಾ ಇದೆಯಾ? ಆ, ಅಂತ. ನಮ್ಮಮ್ಮಗೆ ಹೇಳ್ತೀನಿ ಇರು, ನಮ್ ಡ್ಯಾಡಿಗೆ ಹೇಳ್ತೀನಿ ಇರು ನಿನ್ನ ಮೇಲೆ. ಇನ್ನೊಂದ್ಸಲ ನಿಮ್ ಮನೆಗೆ ಬರಲ್ಲ ನಾನು. ಬರಬೇಡ ಹೋಗೆ, ನಿನಗೆ ಯಾರು ಹೇಳಿದ್ರು ನಮ್ಮ ಮನೆಗೆ ಬಾ ಅಂತ? ನಿನ್ ಕಾಯ್ತಾ ಇರೋದು ಬಿಟ್ರೇನೆ?
ಲೇ ಅಶಂಕರ, ಬಾಯ್ ಮುಚ್ಕೊಂಡಿರ, ಬೀಳ್ತಾವಲೆ ನಿನ್ ಗೇಟ್ಲೆ. ಬರ್ಲೇ ಈ ಕಡೆಗೆ. ಯಾಕ ಮಗು ನಂಗೆ ಹೊಡಿತಾ ಇದ್ಯಾ? ಹಾಯ್ ಚಂದನ್, ರಾಮು ಎಲ್ಲೋಗಿದ್ದಾನೆ? ಕ್ಲಾಸಿಂದ ನಾನು ನಿನ್ನನ್ನು ಹುಡುಕ್ತಾ ಇದ್ದೀನಿ, ಯಾರಿಗೂ ಹೇಳ್ತಾನೆ ಹುಡುಕ್ತಾ ಇದ್ದೀನಿ ರಾಮು ಎಲ್ಲೋದಂತ. ಅದು ನಮ್ಮ ಬಾಡಿಗೆ ಮನೆ ಇತ್ತಲ್ಲ, ಅಲ್ಲಿ ನೀರ್ದೇನೋ ಪೈಪು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಂತೆ. ಬೆಳಗ್ಗೆ ನಮ್ಮ ಅಣ್ಣ ಹೇಳಿದ್ರು, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ ಚಂದನ್. ಓ ಹೌದಾ, ಸರಿ ಸರಿ.
ಅಣ್ಣಯ್ಯ, ಆದಿ ತಿಂತೀನಿ ಹೋಗುದು ನಂಗೆ ಅಣ್ಣಯ್ಯ. ಅಣ್ಣಯ್ಯ.
ಹೊಡೆದ್ನಾ? ಹೊಡೆಯ ಸುಮ್ಮನೆ. ಯಾಕೋ ಆದಿಶಂಕರ, ಯಾಕೋ ಆದಿಶಂಕರ ಅವಳಿಗೆ ಹೊಡೆದಿದ್ದು?
ನೋಡ್ ನಮ್ಮಣ್ಣ, ತೂ ತೂ ಅಂತ ಹೊಡೆದಿದ್ದಾಳೆ, ನೀನು ಹಾಳಾಗೋಗು, ನಾಶವಾಗೋಗು ಅಂತ ಹೇಳ್ತಾಳೆ ನನ್ನನ್ನ.
ನೋಡ್ದಂಗೆ ರಾಮು ಹೆಂಗವನೆ, ಒಳ್ಳೆ ಗುಂಡು ಗುಂಡಿ ತಂಗವನೆ. ಆ ಅದು ನನ್ನ ಹೇಳಿ ಚೆನ್ನಾಗವನಪ್ಪ, ಕಳೆ ಬರ್ತಕ. ಹ್ಞೂ, ಎಷ್ಟು ಚೆನ್ನಾಗವನು ನೋಡು. ರಾಮು ಅಷ್ಟು ಚೆನ್ನಾಗಿಲ್ದಿದ್ರು ಚೆನ್ನಾಗವನೆ. ಹ್ಞೂ, ಇವನೇ ನನ್ನ ಹೇಳಿನು.
ಏನಮ್ಮ ಸರೋಜಮ್ಮ, ಏನೋ ಲೆಕ್ಕ ಹಾಕ್ತಾ ಇದೀಯಾ?
ಆ ಏನು ಇಲ್ಲಪ್ಪ, 1 2 3 4 ಅಂತ ಲೆಕ್ಕ ಹಾಕ್ತಾ ಇದ್ದೀನಿ, ಎಷ್ಟು ಜನ ಇದ್ದೀರಿ ಅಂತ.
ಏ ಅದೆಲ್ಲ ನೋಡು, ಬೇರೆ ಏನೋ ಲೆಕ್ಕ ಹಾಕ್ತಾ ಇದೀಯಾ?
ಅಯ್ಯೋ, ಇವನ ಹತ್ರ ನಾನು ಬಾಲ್ದಂಗೆ ಏನಿಲ್ಲ ತಲೆ.
ಚರಣ್ಯ, ಒಡೆಯ ಸುಮ್ಮನೆ ರಮ್ಮ ಆದಿಶಂಕರನ. ಯಾಕೋ ಆದಿಶಂಕರ, ಹೊಡಿಬೇಡ ಅವಳನ್ನ. ಅಲ್ಲ ಹೊಡಿಯೋದ, ಚೆನ್ನಾಗಿ ವಾಂಚಿ ಬಿಸಾಕ್ಬಿಡ್ತೀನಿ ಅಲ್ಲ. ಅಣ್ಣಯ್ಯ ಬಾ, ನಾವು ನಮ್ಮ ಮನೆಕ.
ಚಂದನ್ ಇರು, ಬೆಳಗ್ಗೆ ಹೋಗಿ ಅಂತೆ. ಇಲ್ಲ ರಾಮು, ನೋಡಲ್ ಕಾರ್ ನಿಂತಿದೆ, ಡ್ರೈವರ್ ಬಂದಿದ್ರೆ ಹೋಗ್ಬೇಕು. ಸರಿ ಆಯ್ತು, ಹೋಗ್ಬಿಟ್ಟು ಬಾ ಚಂದನ್.
ಲೇ ಸ್ನೇಹಿ, ಇನ್ನೊಂದ್ಸಲ ನಿಮ್ಮ ಮನೆಕ ಬರಲ್ಲ ನಾನು. ಯಾಕೆ ಬಾರೆ? ಇಚ್ಚಳಗ ತಿತ್ತಿನ ಬಾ, ನಾನು ಅವಾಗ ಮಾತಾಡ್ತೀನಿ. ಹ್ಞೂ, ನಿಮ್ಮ ಮನೆಕ ಬರಲ್ಲ ನಾನು. ಲೇ, ನೀನ್ ಬರಲ್ಲ ಅಂದ್ರೆ ನಾನು ಎಳ್ಕೊಂಡ್ ಬರ್ತೀನಿ. ಲೇ ಹೋಗಲೇ, ಹೋ ನೀನು ಬಾಯಿ ಮುಚ್ಕೊಂಡು ಹೋಗಲೇ. ಯಾವನ ನೀನು? ಮಾತಾಡಿದ್ರೆ ಬೀಳ್ತವೆ ಏಟುಗಳ.
ಅಪ್ಪ, ಇವ್ರಿಬ್ರದ್ದು ಏನ್ ಜಗಳನಪ್ಪ. ಲೇ ಬಾರೋ ಚಂದು, ಬಾ ಒಳಗಡೆ ಬಾ, ಕಾಫಿ ಕುಡ್ಬಿಟ್ಟು ಹೋಗ್ಯಾ. ಇಲ್ಲ ಆಂಟಿ, ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ.
ಅವಳ ಅವಳಲ್ಲ ಆದಿದಂತೆ ನಾ ನಾಯಿ ಕೋತಿ ದೆವ್ವ ಪಿಚಾಚೆ. ಹ್ಮ್, ಥು, ಆದಿದಂತೆಡ ನೆಲೆ ಆದಿದಂತೆಡ. ಒಂದಿಡ ನಿಕ್ಕ ಕೈ ಕಾಲು ನೊತ್ತು ನೊತ್ತಂತ ಮುಡಿಯಾಬಿಡ್ತೀನಿ ನೋಡ್ಕೊಳ್ಳಲೇ. ಅದಿದಂತೆಡ ಕಾರ ಕುತ್ಕೊಂಡು ರೋಪಕದಲ್ಲಲೇ. ನಿಂಗ ಮೀಟ್ರಿದ್ರೆ ಇಲ್ಲಿಗೆ ಬಾರೆ. ಹೋಗಲೇ ಹೋಗ, ಹೋಗಲೇ ಹೋಗ.
ಸರಿ ರಾಮು, ಬಾಯ್. ಹ್ಞೂ ಸರಿ ಚಂದನ್. ಕಾರುಣ್ಯ, ಸ್ನೇಹ, ಆದಿಶಂಕರ ಆಂಟಿ ಬಾಯ್. ಹ್ಞೂ ಸರಪ್ಪ.
ಲೇ ಹೋಗಲೇ ಆದಿದಂತೆಡ. ಥು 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 ಥು. ಬರ್ತೀನಿ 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 ನಡಿಯೇ. ನೀನ್ ಎಲ್ಲಿದ್ರೆ ಅಳ್ಕ ಬರ್ತೀನಿ ನಡಿಯೇ. ಹೋಗಲೇ.
ನಡೀರಿ ಡ್ರೈವರ್ ಅಂಕಲ್.
ಹೋಗಲೇ ಹೋಗ. ಹೊರಟೋಗ್ಬಿಟ್ಲ.
ಕಾರುಣ್ಯ, ಕಾಫಿ ಆಯ್ತಾ?
ಇಲ್ಲ ರಾಮು, ಹೋಗ್ಬೇಕು. ರಾಮಣ್ಣ, ನೀನ್ ಎಲ್ಲೋಗಿದ್ದೆ?
ನಾನಾ ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಹೋಗಿದ್ದೆ.
ಹೌದಾ? ಹ್ಞೂ ಸರಿ, ಬರ್ಲಿ ಅವಳು, ಸಿಕ್ಲಿ ಅವಳು. ರಾಮಣ್ಣ ಬಾ, ನಡಿಯ ತೇಯಿ.
ಸರೋಜಮ್ಮ, ಒಂದ್ ಸ್ವಲ್ಪ ಹಾಲು ಕೊಡಮ್ಮ. ಹಾಲಾ? ಹೌದು, ಹಾಲು ಬೇಕು. ಹ್ಞೂ ಸರಿ ಇರು.
2 ದಿನಗಳ ನಂತರ.
ಅಲ್ಲ, ಅಪ್ಪನ ಫೋನ್ ಮಾಡ್ತೀನಿ ಅಂತ ಹೇಳಿದ್ನ, ಯಾಕೆ ಫೋನೇ ಮಾಡಿಲ್ಲ? ತಡಿ, ನಾಳೆ ಒಂದ್ಕಿತ ಮಾಡೋಣ. ಬ್ಯಾಂಕಿಗೆ ಏನು ಕಾಸುಗಳೇನು ಆಗೋಗ್ಬಿಡ್ವಾ? ಓ, ಎಲ್ಲೋ ಬ್ಯಾಂಕಿಗೆ ಕಾಸುಗಳಾಗಿ ಹೋಗಿರ್ಬೇಕು. ತಡಿ, ಒಂದ್ಕಿತ ಫೋನ್ ಮಾಡೇ ಬಿಡೋಣ. ಇದೇನಿದು, ಓತಾನೆ ಇಲ್ಲ?
Switch off. ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಇದಾರ ಅಮ್ಮನು? ಹ್ಞೂ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತವಳೆ. ಓ, ಎಲ್ಲೋ ರಿಂಗ್ ಆಗ್ತಾ ಇರಬೇಕು. ಹಲೋ ಹಲೋ, ಅಣ್ಣ ಅಣ್ಣ, ನಾನಣ್ಣ ಸರೋಜಿ. 50,000 ಕಟ್ಟಿಟ್ಟು ಬಂದಿದ್ದೀನಿ ಅಣ್ಣ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಹಲೋ ಅಕ್ಕ, ಅಕ್ಕ, ಎಣ್ಣೆ ಕೊಡಕ್ಕ, ಬ್ಯಾಂಕ್ ಎಣ್ಕ. ಹ್ಞೂ ಕೊಡಕ್ಕ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ.
ಹ್ಞೂ ಅಕ್ಕ, ಆ ಎಣ್ಣೆ. ಹ್ಞೂ ಅದೇ ಅದೇ, ಹ್ಞೂ, ಕೊಡಕ್ಕ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ.
ಅಕ್ಕ, ಹೇಳಿದ್ದೆ ಹೇಳ್ಬೇಡ, ಕೊಡಕ್ಕ ಆ ಎಣ್ಣೆ ಕೈಲಿ. ಏನಿದು ಹೇಳಿದ್ದೆ ಹೇಳ್ತದೆ? ಇರು. ಲೇ ಸ್ನೇಹಿ, ಸ್ನೇಹಿ, ಕೊಡು, ಕೈ ಕೊಡ್ತೀನಿ ತಡಿ. ಅವಳು ಅಲ್ಲೊಂದು ಇಲ್ಲೊಂದು ಇಂಗ್ಲೀಷ್ ಮಾತಾಡ್ತಾಳೆ, ತಿಳಿತದ ಅವಳ್ಕ.
ಏನಮ್ಮ?
ಲೇ ಬಾಯ್ಲಿ, ಫೋನಾಗ ಏನೋ ಹೇಳ್ತಾವ್ರೆ.
ಏನ್ ಹೇಳ್ತಾವ್ರೆ?
ಅಯ್ಯ, ಅದೇನೋ ಹೇಳ್ತಾವ್ರೆ, ನೀನೇ ಮಾತಾಡಲೇ.
ಕೊಡಿಲೆ. ಏನು ಹೇಳ್ತಾ ಇಲ್ಲಲ್ಲಮ್ಮ?
ಇರೇ ಇರೇ, ಹೇಳ್ತಾರೆ ಇರೇ, ಮಾತಾಡ್ತಾರೆ ಇರೇ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಗಳಗಳ ಅಮ್ಮನ್ ಮಾತಾಡ್ತಾವಳೆ, ಕೇಳಿಸ್ತದೆ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಮಾ, ಫೋನ್ ಸ್ವಿಚ್ ಆಫ್ ಮಾಡೋರಂತೆ.
ಅದೇ ಆ ಅಮ್ಮನ್ ಕೇಳು. ಹ್ಞೂ, ಆ ಬ್ಯಾಂಕ್ ಅಯ್ಯಪ್ಪನ ಕೇಳಿ ಕೊಡು ಅಂತ.
ನೀವು ಡಯಲ್ ಮಾಡಿದ ಚಂದಾದಾರರು ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಅಯ್ಯೋ, ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟವ್ರಂತಮ್ಮ.
ಹಂಗಂದ್ರೇನೆ?
ಅಂದ್ರೆ ಫೋನು ಇನ್ನು ಅವ್ರ್ಕ ಹೋಗಲ್ಲ, ನಾವ್ ಏನ್ ಮಾಡಿದ್ರು ಹೋಗಲ್ಲ ಫೋನ್ ಅವ್ರ್ಕ. ಹ್ಮ್, ಅವ್ರು ಎತ್ತಲ್ಲ ಫೋನ್, ಹಂಗೆ ಸ್ವಿಚ್ ಆಫ್ ಮಾಡಕ್ ಬಿಟ್ಟಿರ್ತಾರೆ. ಕಲ್ಲತ್ಕೊಂಡ್ ಚೆನ್ನಾಗಿ ನೆಜ್ಜಿ ಬಿಚ್ಚಿ ಮಾಡಿ ಫೋನ್ ನ ಬಿಸಾಕ್ ಬಿಟ್ಟಿರ್ತಾರೆ. ಅದಕ್ಕೆ ಅವರು ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಹೇಳ್ತಾವ್ರೆ.
ಹಂಗಾದ್ರೆ ಅಯ್ಯಪ್ಪ ನಾನು ಫೋನ್ ಮಾಡಿದ್ರೆ ಫೋನ್ ಎತ್ಕೊಳಲ್ಲ?
ಇಲ್ಲ ಇಲ್ಲ, ಸ್ವಿಚ್ ಆಫ್ ಮಾಡಕ್ ಅವ್ರು. ಫೋನ್ ಇನ್ ಹೋಗಲ್ಲ ಯಪ್ಪನ್ಕ. ಅದ್ಯಾರ್ಕೋ ಯಾರಮ್ಮ ಯಪ್ಪನ?
ಅಯ್ಯೋ ಬ್ಯಾಂಕ್ ಅಯ್ಯಪ್ಪನ ಸರಿಯಾಗಿ ನೋಡಿ ಹೇಳಲೇ.
ದೇವರೊಳಗೂ ಇಲ್ಲಮ್ಮ, ಫೋನ್ ಸ್ವಿಚ್ ಆಫ್ ಮಾಡಕ್ ಬಿಟ್ಟವ್ರೆ ಅಷ್ಟೇ, ಇನ್ನ ಫೋನ್ ಅದು ಆನ್ ಆಗಲ್ಲ.
ಲೇ ಸರಿಯಾಗಿ ನೋಡಿ ಹೇಳೇ ಸ್ನೇಹಿ, ಯಾಕೆ ಹೆಂಗೆ ಹೇಳ್ತಾ ಇದೆಯಾ ಸುಮ್ ಸುಮ್ಮನೆ?
ಸುಮ್ ಸುಮ್ನೆ ಹೇಳ್ತಾ ಇಲ್ಲಮ್ಮ, ಆಯಮ್ಮನ ಹೇಳ್ತಾವಳಲ್ಲ ಫೋನ್ ಸ್ವಿಚ್ ಆಫ್ ಆಗದೆ ಸ್ವಿಚ್ ಆಫ್ ಆಗದಂತ.
ಅಯ್ಯಮ್ಮನ ಅದೇನೋ ಹೇಳ್ತಾ ಇದ್ದಿದ್ವಾ?
ಹ್ಮ್, ಸ್ವಿಚ್ ಆಫ್ ಆಗದಂತೆ ಫೋನ್ ಅಷ್ಟೇ. ಹ್ಮ್, ಅಷ್ಟೇ. ಅಯ್ಯಪ್ಪ ನೀನ್ ಫೋನ್ ಎತ್ತೋದು ಇಲ್ಲ, ನೀನ್ ಫೋನ್ ಮಾಡೋದು ಇಲ್ಲ.
ಅಯ್ಯೋ ಇದೇನು ಹಿಂಗಾಗೋಯ್ತು? ನನ್ನ 50,000, ನನ್ನ 50,000 ಏನಾಯ್ತು?
ಸರೋಜ್ ಎತ್ತದೆ, ಸರೋಜ್ ಎತ್ತದೆ.
ಯಾಕೆ ಸರಸ್ವತಿ ಏನು?
10,000 ಕೊಡಮ್ಮ, ನಗು ನನ್ನ ಹೆಂಗ ನೋಡ ಹಂಗೆ ಬೈತಾನೆ. ಅಲ್ಲಿ ಏನಕ್ಕೋ ಇಕ್ಕಿನಿ ನಾನು ಎತ್ಕೊಂಬತ್ತಿದ್ಯಲ್ಲ ಅಂತ ಬೈತಾನೆ. 10,000 ಕೊತ್ತಿಡು ನಂದು. ಹ್ಮ್, ಕೊತ್ತಿಡಮ್ಮ, ನನ್ನ 10,000 ಬೇಕು ನಂಕ.
ಯಾವ ಸಾವಿರನೇ?
ಯಾಕೆ ಅವತ್ತು ಗೊತ್ತಿಲ್ಲ ನನ್ ನಿಂಕ? ಹಾ, ಕೊಡು 10,000. Phone switch off, phone switch off, phone switch off.
ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ನಮ್ಮ ಗುಂಡತ್ತ ಹತ್ರ 10,000 ಇಸ್ಕೊಂಡೆ. ನನ್ನ ಅದೃಷ್ಟಕ್ಕೆ ನಮ್ಮ ಅಮ್ಮನ ಫೋನ್ ಮಾಡಿದ್ನಿ, ನಮ್ಮ ಅಮ್ಮನ ಬಂದಿಲ್ಲ. ನಮ್ಮ ಅಮ್ಮನೇನ ಬಂದರೆ ನನ್ನನ್ನು ಅಷ್ಟೇನ.
ಅತ್ತದೆ ಅತ್ತದೆ.
ಹಾಂ ಏನ್ ಸಾವಿತ್ರಿ? ಅಲ್ಲಲ್ಲ ಸರಸ್ವತಿ ಏನು?
ಅತ್ತದೆ ನಗು ಬೈತಾನೆ ಅತ್ತದೆ. 10,000 ತೊಡು ಅತ್ತದೆ, ಕೊತ್ತು ಬಿತ್ತೀನಿ ಅಂತ ಹೇಳಿ ಇಸ್ಕೊಂಬಂದಲ್ಲ, 2 ದಿನ ಆಯ್ತು. ಹ್ಞೂ, ನೀನು 10,000ನೇ ಕೊಡ್ತಿಲ್ಲ, ಕೊಡು ಅತ್ತದೆ.
ಅಯ್ಯೋ ಇವಳು ಗ್ರಹಣ ಹಿಡ್ದಂಗಲ್ಲಪ್ಪ, ಮನಮಂತಿಗೆಲ್ಲ ತಿಳಿದು ಬಿಡ್ತದೆ. ಏನು ಮಾಡೋದು? ಇವಳ ಹತ್ರ 10,000 ಇಸ್ಕೊಂಡಿದ್ದೀನಿ ಅಂತ ನಮ್ಮ ಮಾವನ್ಕೋ ಇಲ್ಲ ನಮ್ಮ ಯಜಮಾನ್ಕೋ ಚಿಕ್ಕವನ್ಕೋ ನಮ್ಮ ಅತ್ತೆಕೋ ತಿಳಿದು ಬಿಟ್ರೆ ನನ್ನನ್ನೇನು ಸಿಗಲಿ ತ್ವಾಣ ಕಟ್ಬಿಡ್ತಾರೆ ಅಷ್ಟೇನ. ಹ್ಞೂ, ನನ್ನ ಮಗಳು ಭಾಳ ಹಾಳು ಮಾಡೋಕ್ಕೆ ಬಂದಿದ್ಯಾ ಅಂತ. ಏನು ಮಾಡೋದು?
ಅತ್ತದೆ.
ಏನು ಸರಸ್ವತಿ?
ಕೊರತಿದೆ ಕಾತು, ಕಾತ್ ಕೊಡು. ಹ್ಞೂ, ನಗು ಬೈತಾನೆ, ಕೊರತಿದೆ, ನಂಗೆ ಕಾತು ಬೇಕು. ಅಲ್ಲಿ ನಾನು ಏನಕ್ಕೋ ಅಂತ ಇತ್ತಿಡೆ ಎತ್ಕೊಂಬತ್ತಿದ್ಯ ಅಂತ ಬೈತಾವನೆ, ಕೊರತಿದೆ.
ನಾಳೆ ಬೆಳಗ್ಗೆನೆ ಕೊಟ್ಬಿಡ್ತೀನಿ. ಹ್ಞೂ, 10,000 ನಾಳೆ ಬೆಳಗ್ಗೆನೆ ಕೊಟ್ಬಿಡ್ತೀನಿ.
20 ಲಕ್ಷ ಬಂತ ಆಗ್ತಿದೆ.
ಮೋಸ ಹೋಗ್ಬಿಟ್ನೆ ಸರಸ್ವತಿ, ಮೋಸ ಹೋಗ್ಬಿಟ್ನೆ.
ಯಾಕತ್ತಿದೆ, ಏನಾಯ್ತು?
ಅವನು ಅವತ್ತು 50,000 ಕಟ್ಸ್ಕೊಂಡಲ್ಲ, ಇವಾಗ ಫೋನ್ ಮಾಡಿದ್ರೆ phone switch off, phone switch off ಅಂತ ಬರ್ತಾ ಇದೆ. ಮೋಸ ಹೋಗ್ಬಿಟ್ನೆ, ಏನೇ ಮಾಡೋದು?
ಒಂದ್ ಚಿಚ್ಚಾಪುವ ಹಂಗನಿಡೇನ?
ಇನ್ನು ಆ ಫೋನ್ ಆ ಕಡೆಯಿಂದ ಬರೋದಿಲ್ಲಂತೆ, ಈ ಕಡೆಯಿಂದ ಹೋಗೋದಿಲ್ಲಂತೆ. ಆ ಫೋನ್ ಅಷ್ಟೇ ಅಂತೆ. ಕಲ್ಲೆತ್ಕೊಂಡು ನೆಜ್ಗುಜಾಗ್ಬಿಟ್ಟಿತ್ತಾನಂತೆ ಫೋನ್ನ. ಹ್ಞೂ, ಅಷ್ಟೇ ಫೋನ್ ಕತೆ.
ಅಯ್ಯೋ, ಒಳ್ಳೆ ಸತ್ತಾತ್ ನೋಡು. ಹ್ಞೂ, ನಗು ಹೇಳಿ ನಿಂಗೆಲ್ಲ ಮೋಸ ಮರಕ, ಹಂಗೆಲ್ಲ ಹೇಳೋದು, ಹಂಗೆಲ್ಲ ದುಡ್ಡು ಕತ್ ಕೂತು ಅಂತ ನಾನು ನಿನ್ ಕೈ ಹೇಳಿ ನಂಗಂತ.
ಇಲ್ಲಲೇ ಹೇಳಿಲ್ಲಲೇ, ನಂಗನ ಒಂದು ಮಾತು ಹೇಳೋಕ್ಕಾಗಿಲ್ಲನೇ. 50,000 ಅನ್ಯಾಯವಾಗಿ ಹೋಯ್ತಲ್ಲೇ.
ಹೇಳೋಣ ಹೋಗ್ಕಂಡ್ಲೆ ಗುರು. ಹ್ಞೂ, ನೀನು 10,000 ನಂಗೆ ಇವಾಗ ಕೊತ್ತಿರಮ್ಮ, ನಾನು ಒಯ್ಯಕ್ಕೋ. ನಗು ಗಲಾಟೆ ಮಾಡ್ತಾನೆ. ಇನ್ನು ಕಾತುಗಳು ಇತ್ತಿದಾಗ ನಿನ್ ಕೇಳು ತಿಳಿಯಲ್ಲ ಮರಲ್ಲ ಅಂತ ಹೋಗುತ್ತದೆ ನನ್ನನ್ನ. ಹ್ಞೂ, ಕೊತ್ತಿರು, ನನ್ನ ಮನೆಗೆ ನಾನು ಒತ್ತಾಡ್ತೀನಿ.
ಇವಾಗ ನನ್ನ ಹತ್ರ 1 ರೂಪಾಯಿ ಇಲ್ಲ ಸರಸ್ವತಿ, ತಡ್ಕೊಳ್ಳೋರು ಕೊಡ್ತೀನಿ ನಂಗೆ. ಮೋಸ ಹೋಗ್ಬಿಟ್ನೆ ಸರಸ್ವತಿ, ಯಾರು ಕೂಡ ಹೇಳ್ಬೇಡ, ನಿನ್ನ 10,000 ನಿಂಗೆ ಕೊಟ್ಬಿಡ್ತೀನಿ.
ಹ್ಞೂ, ತಡೆ ಆಯ್ತು, ನಾಳೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿಲ್ಲ, ನಾಳೆ ಬೆಳಗ್ಗೆ ಬರ್ತೀನಿ.
ಹ್ಞೂ ಆಯ್ತು ಹೋಗು. ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ನಮ್ಮ ಅಮ್ಮನೇ ನಾ ಚೈತನ್ಯ ನೋಡಕ್ಕೆ ಬಂದ್ಬಿಟ್ರೆ ನಮ್ಮ ಗುಂಡತ್ತ ಕೈ ಸಿಕ್ಕಾಕೊಂಡ್ಬಿಡ್ತೀನಿ. ನಂಗೆ ಏನೋ ಒಂದು ಗತಿ ಆಗುತ್ತದೆ. ಎಂತ ಕೆಲಸ ಮಾಡ್ಕೊಂಡೆ ಗುಬೆ ಮುಂಡೆ ನಾನು 50,000 ಹೋಯ್ತಲ್ಲಪ್ಪ. ತೂ, ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ. ಎಲ್ಲ ಇಂಥ ಎಡವಟ್ಟಿಗೆ ಆಗೋದು. ನಮ್ಮ ಗುಂಡತ್ತಕ್ಕೆ 10,000, ಇವಳಿಗೆ 10,000 ಕೊಟ್ಬಿಟ್ರೆ ನಾನು 30,000 ಹೋದ್ರೆ ಹೋಗ್ಲಿ ಬಿಡು. ಏನೋ ಒಂದು ಗತಿ ಇಡಿಸ್ಬೇಕು, ಇನ್ನೇನು ಮಾಡೋದು? ಅಳಲ್ಲ ನಾನು. ಮೆತ್ತಗೆ ಹೋಗಿ ಆ ಸಿಂಚುಕ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಕಾಸು ಎಲ್ಲದು ಅದನ್ನ ಕಿತ್ತಿಸ್ಕೊಂಡೆ ಕಿತ್ತಿಸ್ಕೊಂತೀನಿ. ಬಿಡಲ್ಲ ಅವನ್ನ, ಬಿಟ್ಬಿಡ್ತೀನಿ ಅವನ್ನ. ಬೆಳಗ್ಗೆನೇ ಹೋಗ್ತೀನಿ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣಲಿ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಓಹೋ, ಏನು ಸಾಹೇಬ್ರು ಇಷ್ಟೊಂದು ಖುಷಿಯಾಗಿದ್ದೀರಾ? ನೀನು ನನ್ನ ಜೊತೆ ಇದ್ದರೆ ಯಾವಾಗಲೂ ಖುಷಿನೇ. ಬೇಬಿ, ಎಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ? ಹಾಂ, ಲಾಂಗ್ ಡ್ರೈವ್ ಹೋಗೋಣ? ಸರಿ, ಹೋಗೋಣ ನಡಿ. ನಿನ್ನೆ ಹೋಗಿದ್ರಲ್ಲ ಪಾನಿಪುರಿ ತಿನ್ನಕ್ಕೆ, ಎಲ್ಲಿಗೆ ಹೋಗೋಣ? ಛೇ ಬೇಡ, 5 ಸ್ಟಾರ್ ಹೋಟ್ಲಿಗೆ ಹೋಗೋಣ ಬಾ. ಅಲ್ಲೇ ಪಾನಿಪುರಿ ತಿನ್ನೋಣ. ಏ, ಆ ರೋಡ್ ಸೈಡಲ್ಲಿ ರುಚಿಯಾಗಿದ್ದಷ್ಟು 5 ಸ್ಟಾರ್ ಹೋಟ್ಲಲ್ಲಿ ರುಚಿಯಾಗಿರಲ್ಲ ಪಾನಿಪುರಿ. ಓ ಹಾಗೆ. ಹೌದೌದು. ನೀನು ನನ್ನ ಲೈಫಲ್ಲಿ ಬಂದಮೇಲೆ ನಂಗಂತೂ ಫುಲ್ ಖುಷಿ. ನಾನು ಅಷ್ಟೇ ತುಂಬ ಕಡೆ ಕೆಲಸಕ್ಕೆ ಟ್ರೈ ಮಾಡ್ತಿದ್ದೆ. ನಿಮ್ಮ ಗಾರ್ಮೆಂಟ್ಸಲ್ಲಿ ಸೂಪರ್ವೈಸರ್ ಕೆಲಸ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಪೇಪರಲ್ಲಿ ನೋಡಿದೆ. ಆವಾಗ ಬಂದಿದ್ದು ನಿಮ್ಮ ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ. ಹೌದು, ನಾನು ನೋಡಿದ ತಕ್ಷಣ ನೀನೇನು ಅನ್ಕೊಂಡೆ? ಇದ್ಯಾರಪ್ಪ ಸುಂದರವಾದ ಚೆಲುವೆ, ಆಕಾಶದಿಂದ ಇಳಿದು ಬಂದಿರೋ ಅಪ್ಸರೆ ಅಂತ ಅನ್ಕೊಂಡೆ. ಹೌದಾ, ನಿಜನಾ? ನಿಜ ನಿಜ ನಿಜ. ಹೌದು, ನಿಮ್ಮ ಹೆಂಡತಿಗೆ ಏನಾದರೂ ಗೊತ್ತಾಗ್ಬಿಟ್ರೆ? ಏ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡು, ಅವಳಿಂದ ನಾನು ಯಾವತ್ತೂ ಖುಷಿಯಾಗೇ ಇಲ್ಲ. ಹೌದಾ? ಹೌದು.
ಮುಂದುವರಿಯುವುದು.